ವಹ್ನಿಕುಲ ಕ್ಷತ್ರಿಯ ಜನಾಂಗದ ವತಿಯಿಂದ ಕಿರು ದೀಪಾವಳಿ ಅಂತ ವಿಶೇಷವಾಗಿ ಆಚರಣೆ ಮಾಡ್ತೀವಿ.
ಎಲ್ಲ ಸಂಬಂಧಗಳಿಗಿಂತ ಮಿಗಿಲಾದ ಸಂಬಂಧ ಅಂತಂದ್ರೆ ಅದು ಸ್ನೇಹ. ಮುಂದೆ ಮಾತಾಡೋಣ ಅಪ್ಪನ್ ಕುಡ್ದವನು, ಹಿಂದೆ ಮಾತಾಡೋಣ ಕಂಡವನ್ ಕುಡ್ದವನು, ಕಮ್ ಮಿಂಡ್ರಿ ಕುಡ್ದವನು. ಕೆಲವು ಏಳು ಮಿಂಡ್ರಿಗಳು ನಮ್ಮ ಏಳಿಗೆ ಸಹಿಸಲಾಗದೆ ಬರೋದು. ಈ ಹಂಗೆ ಏನ ಕಕ್ಕಲಲ್ಲಿರೋ ಮಗು ಕೆಳಕಿಳಿಬೇಕು ಅಂತಾರೆ.
ಕಿರು ದೀಪಾವಳಿ ಅಂದರೆ ಕೌರವರಿಗೆ ಆ ದೀಪಾವಳಿ ಇದ್ದಾಗ ನಮಗೆ ಪಾಂಡವರಿಗೆ ಕಿರು ದೀಪಾವಳಿ ಆಗಿದೆ.
ಎಲ್ಲರಿಗೂ ಧನ್ಯವಾದಗಳು.
ಬರ್ಬೇಕಾದ್ರೆ ನಾಯಿಗಳ ತರ ಬರ್ತಾರೆ, ಬಲ ಅಲ್ಲಾಡ್ಸ್ಕೊಂಡು, ಆಮೇಲೆ ನರಿಗಳಾಗೋತಾರೆ. ಕರೆಕ್ಟಾ? ನಮ್ ಒಳ್ಳೇದು ಕೆಟ್ಟದು ಎಲ್ಲ ತಿಳ್ಕೊಂಡು ನಮ್ಗೆ ಹಳ್ಳ ತೋಡೋದು ಮುಂದೆ. ಜತ್ತಿ ಮೇಲಿರೋ ಬೊಟ್ಟು ಇಕ್ತಾರಲ್ಲ, 1 ರೂಪಾಯಿ ಕಾಯಿನ ಅಡ್ಕೊಳ್ಳಿ ಎತ್ಕೊಂಡೇ ಮುಚ್ಚೋದು ಅವನ್ನ, ಅಲ್ವಾ? ಇಂಥ ಪರಿಸ್ಥಿತಿನಲ್ಲಿ ನಾವ್ ಇರ್ಬೇಕಾದ್ರೆ ಒಬ್ಬನ ಆಸ್ತಿ ಮಾಡುದು, ಒಬ್ಬರು ಮೋಸ ಮಾಡಿ ಬದುಕೋ ಅವಶ್ಯಕತೆ ಆಯ್ತಾ?
ಹಿಂದೂಗಳ ಪಾಲಿಗೆ ಪುರಾಣಗಳು ಅಂತಂದ್ರೆ ರಾಮಾಯಣ ಮತ್ತು ಮಹಾಭಾರತವನ್ನ ಪುರಾಣಗಳು ಅಂತೇಳಿ ಪರಿಗಣಿಸ್ತೇವೆ. ಇಲ್ಲಿ ನೈಜವಾದಂತಹ ಘಟನೆಗಳು ನಡೆದಿದೆ ಎನ್ನುವಂಥದ್ದನ್ನು ಕೂಡ ನಾವು ನಂಬುತ್ತೇವೆ. ಈ ಒಂದು ಮಹಾಭಾರತದಲ್ಲಿ ಪಾಂಡವರು ಕ್ಷತ್ರಿಯ ಸಮುದಾಯಕ್ಕೆ ಸೇರಿದವರು ಎನ್ನುವಂತಹ ಪ್ರತೀತಿ ಇದೆ. ಅಲ್ಲಿ ಬರುವಂತಹ ದ್ರೌಪದಮ್ಮನವರ ಹೆಸರಿನಲ್ಲಿಯೇ ರಾಜ್ಯದಾದ್ಯಂತ ಈ ಒಂದು ತಿಗಳ ಸಮುದಾಯದವರು ವಿಶ್ವವಿಖ್ಯಾತಿಯನ್ನು ಪಡೆದಿರುವಂತಹ ಕರಗ ಮಹೋತ್ಸವವನ್ನು ಕೂಡ ಆಚರಿಸ್ತಾರೆ. ಇದಕ್ಕೆ ಹೊಂದಿಕೊಂಡಂತೆ ಕಿರು ದೀಪಾವಳಿಯನ್ನ ಪಾಂಡವರು ಆಚರಿಸ್ತಾರೆ. ಯಾಕೆಂದ್ರೆ ದೊಡ್ಡ ದೀಪಾವಳಿಯನ್ನ ಕೌರವರು ಆಚರಿಸಿದ್ರು, ಹಂಗಾಗಿ ಕಿರು ದೀಪಾವಳಿಯನ್ನ ತಿಗಳ ಸಮುದಾಯ ಅಂದ್ರೆ ಪಾಂಡವರು ಆಚರಿಸ್ತಾರೆ ಎನ್ನುವಂತ ಪ್ರತೀತಿಯ ಸಲುವಾಗಿ ಅಂದು ಎಲ್ಲ ಶ್ರೀ ಕೃಷ್ಣ ಧರ್ಮರಾಯ ಸ್ವಾಮಿಯ ದೇಗುಲಗಳಲ್ಲಿ ಕಿರು ದೀಪಾವಳಿಯನ್ನ ಆಚರಿಸುತ್ತಾರೆ. ವಹ್ನಿಕುಲ ಕ್ಷತ್ರಿಯ ಸಮುದಾಯದ ವತಿಯಿಂದ ಈ ಒಂದು ಕಿರು ದೀಪಾವಳಿಯನ್ನ ಎಲ್ಲೆಡೆಯೂ ಶ್ರದ್ಧಾ ಭಕ್ತಿಗಳಿಂದ ಆ ಶ್ರೀ ಕೃಷ್ಣ ಧರ್ಮರಾಯ ಸ್ವಾಮಿಯ ದೇಗುಲಗಳಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಇದರ ನಿಮಿತ್ತ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜಿಗಣಿಯಲ್ಲಿ ಶ್ರೀ ಕೃಷ್ಣ ಧರ್ಮರಾಯ ಸ್ವಾಮಿಯ ದೇಗುಲದಲ್ಲಿ ಕಿರು ದೀಪಾವಳಿಯ ಉತ್ಸವವನ್ನು ಆಯೋಜಿಸಲಾಗಿತ್ತು. ಇದಕ್ಕೆ ಬಿಗ್ ಬಾಸ್ ಖ್ಯಾತಿಯ ಹಳ್ಳಿಕಾರ್ ಸಂತೋಷ್ ಅವರು ಆಗಮಿಸಿದ್ದರು. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಇಡೀ ಸಮುದಾಯದ ಎಲ್ಲ ಯುವ ಮಿತ್ರರು ಕೂಡ ಭಾಗವಹಿಸಿದ್ದರು. ಶ್ರದ್ಧಾ ಭಕ್ತಿಗಳಿಂದ ಶ್ರೀ ಕೃಷ್ಣ ಧರ್ಮರಾಯ ಸ್ವಾಮಿಗೆ ವಿಶೇಷವಾದಂತಹ ಪೂಜೆಯನ್ನ ಸಲ್ಲಿಸಿದರು. ಎಂದಿನ ತನ್ನ ಗ್ರಾಮೀಣ ಸೊಗಡಿನ ಭಾಷೆಯ ಶೈಲಿಯಲ್ಲಿ ಮಾತನಾಡಿದಂತ ವರ್ತೂರ್ ಸಂತೋಷ್ ಮುಂದ್ಗಡೆಯಿಂದ ಮಾತನಾಡ್ತಕ್ಕಂಥವ್ರು ಹಿಂದ್ಗಡೆಯಿಂದ ಮಾತನಾಡ್ತಕ್ಕಂಥವ್ರು ಇರುವಂತ ವ್ಯತ್ಯಾಸವನ್ನ, ಹಾಗೆಯೇ ನಾವು ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ತಂದೆ ತಾಯಿ ಬಳಿ ಕೂಡ ಹೇಳ್ಕೊಳ್ಳೋದಿಲ್ಲ, ಸ್ನೇಹಿತರ ಬಳಿ ಹೇಳ್ಕೊಳ್ತೇವೆ. ಸ್ನೇಹಿತರು ನಮ್ಮ ಜೊತೆಲೆ ಇದ್ಕೊಂಡು ಬೆನ್ನಿಗೆ ಚೂರಿ ಹಾಕುವಂತವ್ರನ್ನ ನಂಬಬೇಡಿ ಅಂತ ಹೇಳಿದ್ರು. ಮತ್ತು ತನ್ನದೇ ಸಮುದಾಯದವರು ಇತ್ತೀಚಿನ ದಿನಗಳಲ್ಲಿ ಕರಗದ ಉತ್ಸವಗಳನ್ನ ವಾಣಿಜ್ಯೀಕರಣ ಅಂದ್ರೆ ಕಮರ್ಷಿಯಲೈಸೇಷನ್ ಮಾಡಿದ್ದಾರೆ ಅಂತೇಳಿ ವಿಷಾದವನ್ನು ಕೂಡ ವ್ಯಕ್ತಪಡಿಸಿದರು. ವರ್ತೂರ್ ಸಂತೋಷ್ ತನ್ನ ಇಡೀ ಭಾಷಣದುದ್ದಕ್ಕೂ ಕೂಡ ಆ ಗ್ರಾಮೀಣ ಸೊಗಡಿನ ಭಾಷೆಯನ್ನ ಬಳಸಿ ಮಾತನಾಡಿದ್ರು. ಈ ಒಂದು ಕಾರ್ಯಕ್ರಮವು ಜಿಗಣಿಯ ಗುಡ್ಡ ಮುನಿಶಾಮಪ್ಪನವರ ಕುಟುಂಬದ ವತಿಯಿಂದ ಮತ್ತು ಈ ಒಂದು ವಹ್ನಿಕುಲ ಕ್ಷತ್ರಿಯ ಸಮುದಾಯದ ಎಲ್ಲ ಮುಖಂಡರು ಕೂಡ ಉಪಸ್ಥಿತರಿದ್ದಂತಹ ಕಾರ್ಯಕ್ರಮದ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಹೌದು, ವರ್ತೂರ್ ಸಂತೋಷ್ಗೆ ಭರ್ಜರಿಯಾದಂತಹ ಸ್ವಾಗತವನ್ನ ಜಿಗಣಿಯ ವಹಿನಿ ಕುಲ ಕ್ಷತ್ರಿಯ ಸಮುದಾಯದವರು ಕೋರಿದರು. ಇದೇ ಸಮುದಾಯವನ್ನ ಪ್ರತಿನಿಧಿಸುವಂತ ಹಳ್ಳಿಕಾರ್ ಸಂತೋಷ್ ಅತ್ಯಂತ ಸಂತೋಷದಿಂದ ಬಂದು ಈ ಪೂಜೆಯಲ್ಲಿ ಪಾಲ್ಗೊಂಡಿದ್ದರು ಮತ್ತು ಕಿಕ್ಕಿರಿದು ನೆರೆದಿದ್ದಂತವರ ಮಧ್ಯದಲ್ಲೇ ಎದ್ದು ನಿಂತು ನೆರೆದಿದ್ದವರನ್ನು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಸ್ನೇಹ ಅಂತಂದ್ರೆ ಏನು? ಸ್ನೇಹ ಅಂತಂದ್ರೆ ಏನು? ಫ್ರೆಂಡ್ಶಿಪ್. ಫ್ರೆಂಡ್ಶಿಪ್ ಅಂದ್ರೆ ಏನಂತಂದ್ರೆ, ಇಡೀ ಮನುಕುಲದಲ್ಲಿ ತಂದೆ ತಾಯಿ ಹತ್ರ ಹಂಚ್ಕೊಂಡಿರೋ ಇರೋದು, ನಮ್ಮ ಅಣ್ಣ ತಮ್ಮಂದ್ರ ಹತ್ರ ಹಂಚ್ಕೊಂಡಿರೋ ಇರೋದು, ನಮ್ಮ ಸಂಬಂಧಿಕರ ಹತ್ರ ಹಂಚ್ಕೊಂಡಿರೋ ಇರೋದು, ನಾವು ನಮ್ಮ ಸ್ನೇಹಿತರ ಹತ್ರ ಹಂಚ್ಕೊಂತೀವಿ. ಕರೆಕ್ಟಾ? ಯಾಕಂತಂದ್ರೆ ಎಲ್ಲಾ ಸಂಬಂಧಗಳಿಗಿಂತ ಮಿಗಿಲಾದ ಸಂಬಂಧ ಅಂತಂದ್ರೆ ಅದು ಸ್ನೇಹ. ಬಟ್ ಕೆಲವರು ಈ ದೇವ್ರ ಮುಂದೆ ನಾನು ಹೇಳಲೇಬೇಕು ಈ ಮಾತನ್ನ, ಬರ್ಬೇಕಾದ್ರೆ ನಾಯಿಗಳ ತರ ಬರ್ತಾರೆ ಬಾಲ ಅಲ್ಲಾಡ್ಸ್ಕೊಂಡು, ಆಮೇಲೆ ನರಿಗಳಾಗೋತಾರೆ. ಕರೆಕ್ಟಾ? ನಮ್ ಒಳ್ಳೇದು ಕೆಟ್ಟದು ಎಲ್ಲ ತಿಳ್ಕೊಂಡು ನಮ್ಗೆ ಹಳ್ಳ ತೋಡೋದು ಮುಂದೆ. ನಿಜನಾ? ಮುಂದೆ ಮಾತಾಡೋನ ಅಪ್ಪನ್ ಕುಡ್ದವನು, ಹಿಂದೆ ಮಾತಾಡೋನ ಕಂಡವನ್ ಕುಡ್ದವನು ಕಮ್ ಮಿಂಡ್ರಿ ಕುಡ್ದವನು. ಕರೆಕ್ಟ್ ತಾನೆ? ಸ್ನೇಹಿತನ ತಪ್ಪನ ಎದುರುಗಡೆ ಇದ್ದು ಅವನ್ನ ಬೈದು ಹೇಳ್ತಕ್ಕಂಥದ್ದು ಸ್ನೇಹ ಭಾವ. ಅದು ಬಿಟ್ಬಿಟ್ಟು ಮುಂದೆ ಜೈ ಅನ್ಬಿಟ್ಟು ಹಿಂದೆ ಹೋಗ್ಬಿಟ್ಟು ಅವ್ನು ಏನ್ ಮಾಡ್ದ ಗೊತ್ತಾ ಅಂತ ಹೇಳೋರು ಏಳ್ಮಿಂಡ್ರಿಗಳು ಅಲ್ವಾ? ಕಾರಣಕ್ಕ ಈ ಇತ್ತೀಚಿನ ಕಾಲದಲ್ಲಿ ಇವೆಲ್ಲ ತುಂಬಾ ಸೂಕ್ಷ್ಮವಾಗಿ ನೀವು ಗಮನಿಸ್ಕೊಬೇಕು. ಯಾಕಂದ್ರೆ ನಿಮ್ಮ ಏಳಿಗೆ ಒಂದು ಬಟ್ಟೆ ಶಾಪ್ ಓಪನ್ ಮಾಡಕ್ ಹೋಗಿದ್ದು, 4 ಬಟ್ಟೆ ಶಾಪ್ ಓಪನ್ ಮಾಡ್ಸವನೆ. ಒಂದು ಸಲೂನ್ ಓಪನ್ ಮಾಡ್ಸಕ್ ಹೋಗಿದ್ದು, 4 ಮಾಡ್ಸವನೆ. ಉದ್ದೇಶ ಏನಂತಂದ್ರೆ, ನಾವ್ ಯಾರಿಗಾದ್ರೂ ಅರ್ಸಿದ್ರೆ ಮನ್ಸಾರ ಅರ್ಸ್ಬೇಕು, ಚೆನ್ನಾಗ್ ಬದುಕಪ್ಪ, 100 ಕಾಲ ಚೆನ್ನಾಗಿರುವಂತ. ಹೌದಾ? ಕೆಲವು ಏಳ್ಮಿಂಡ್ರಿಗಳು ನಮ್ಮ ಏಳ್ಗೆ ಸಹಿಸಲಾರ್ದಿರ ಬರೋದು, ಈ ಹಂಗೆ ಏನ ಕಕ್ಲಲ್ಲಿರೋ ಮಗು ಕೆಳಕಿಳಿಬೇಕು ಅಂತಾರೆ. ಮಾರ್ಚ್ ಅಲ್ಲಿ ಹಳ್ಳಿಕಾರ್ ರೇಸ್ ಇರುತ್ತೆ. ತೊರ್ನಳ್ಳಿ ದಿಣ್ಣೆ ಯಾರು ಗೊತ್ತ? ತೊರ್ನಳ್ಳಿ ಏ ನೀವೆಲ್ಲ ಬಂದಿದ್ರ ಅದಕ್ಕ? ಓಕೆ, ಹೊಸಕೋಟೆ ಮುಂದೆ ಚಿಕ್ಕನಹಳ್ಳಿ ಗೇಟ್ ಅಂತ ಐತೆ, ಅಲ್ಲಿಂದ ಒಳಗಡೆ ಒಂದು 4 ಕಿಲೋಮೀಟರ್ ಚಿಕ್ಕನಹಳ್ಳಿ ದಿಣ್ಣೆ ಅಂತ, ಅಲ್ಲಿ ಹಳ್ಳಿಕಾರ್ ರೇಸ್ ನಡೆಯುತ್ತೆ. ದಯವಿಟ್ಟು ಎಲ್ಲರೂ ಬಂದು ಪ್ರೋತ್ಸಾಹಿಸ್ರಿ. ನೀರಲ್ಲಿ ಕೈ ತೊಳೆದ್ರೆ ಮರ್ತೋಗ್ಬಿಡ್ತಾರೆ ಅಂದ್ಬಿಟ್ಟು ತುಪ್ಪದಲ್ಲಿ ಕೈ ತೊಳಸ್ತಾನಂತೆ. ಎದ್ರಲ್ಲಿ? ತುಪ್ಪದಲ್ಲಿ. ಒಂದು ತಿಂಗಳು ಅದೇ ಮಾತು, ಬಬ್ಬ ಏನಯ್ಯ ರಾಜನ್ ಮಾಡಿದ್ ಮದ್ವೆ, ಬಬ್ಬ ಏನ್ ಮದ್ವೆನಪ್ಪ, ಈ ತರ ನಾವು ನೋಡೇ ಇಲ್ಲ, ಈ ತರ ಊಟ ನಾವು ತಿಂದೇ ಇಲ್ಲ ಅಂತಾರಂತೆ. ಒಂದು ತಿಂಗಳು ಆದ್ಮೇಲೆ ಆ ಊರಲ್ಲಿ ಸಾಧಾರಣವಾದ ರೈತ ಮರುಳಿ ನೆರವಿ ಅಂತ ಮಾಡ್ತಾರೆ ಗೊತ್ತಾ? ನೆತ್ತಿ ಮೇಲಿರೋ ಬಟ್ಟು ಇಕ್ತಾರಲ್ಲ, 1 ರೂಪಾಯಿ ಕಾಯಿನ ಅದ್ ಕೂಡ ಎತ್ಕೊಂಡೇ ಮುಚ್ಚೋದು ಅವನ್ನ ಅಲ್ವಾ? ಇಂಥ ಪರಿಸ್ಥಿತಿನಲ್ಲಿ ನಾವ್ ಇರ್ಬೇಕಾದ್ರೆ ಒಬ್ಬನ ಆಸ್ತಿ ಮಾಡುದು, ಒಬ್ರು ಮೋಸ ಮಾಡಿ ಬದುಕೋ ಅವಶ್ಯಕತೆ ಐತಾ?
ಕರೆಕ್ಟ್ ಅಪ್ಪ. ಇದು ಡೈಲಾಗ್ ಅಂತ ಹೇಳಲ್ಲ ನಾನು.
ನಂತರ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಂತ ಇತರೆ ಮುಖಂಡರುಗಳು ತಮ್ಮ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಸ್ಥಳೀಯ ಮುಖಂಡರೇ ಹಾಗೂ ಜಿಗಣಿ ಜನರೇ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಕಿರು ದೀಪಾವಳಿಯ ಶುಭಾಶಯಗಳು. ಜಾಸ್ತಿ ಮಾತಾಡೋದ್ರು ಕ್ರೀಡೆಯಲ್ಲಿ ಕ್ರೀಡಾಪಟುಗಳು ಯಾರಾದ್ರೂ ಇದ್ರೆ ಅವ್ರಿಗೇನಾದ್ರೂ ಸಹಾಯ ಬೇಕಂದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಅವ್ರಿಗೆ ಏನ್ ಬೇಕೋ ಸಹಾಯ ಮಾಡಿ.
ಪೂಜಾ ಕಾರ್ಯಕ್ರಮಕ್ಕೆ ಕಿರು ದೀಪಾವಳಿ ಪ್ರಯುಕ್ತ ಹಮ್ಮಿಕೊಂಡಿದ್ವಿ. ಅದರ ಪ್ರಯುಕ್ತ ನಮ್ಮ ವಹ್ನಿಕುಲ ಕ್ಷತ್ರಿಯರ ಪರವಾಗಿ ನಾವೆಲ್ಲರಿಗೂ ವರ್ತೂರು ಸಂತೋಷ್ ಅವರು ಹಾಗೂ ಲೋಕೇಶ್ವರ್ ನಾಯಕ್ ಅವರಿಗೆ ಆಹ್ವಾನ ನೀಡಿದ್ವಿ. ಬಂದಿದ್ದರು. ಪೂಜಾ ಕಾರ್ಯಕ್ರಮ ಚೆನ್ನಾಗಾಯಿತು. ಎಲ್ಲರಿಗೂ ನಮ್ಮ ವಹ್ನಿಕುಲ ಜಿಗಣಿ ಬಾಂಧವರಿಗೆ ಹಾಗೂ ನಮ್ಮ ವಹ್ನಿಕುಲ ಬಾಂಧವರಿಗೆ ನಮ್ಮ ಮಟ್ಟಪ್ಪ ಹಾಗೂ ಗುಣಸಮಪ್ಪ ಕುಟುಂಬದಿಂದ ಸರ್ವರಿಗೂ ನಮನಗಳು. ವಿಶೇಷ ಬಂದು ಕಿರು ದೀಪಾವಳಿ ಅಂದರೆ ಕೌರವರಿಗೆ ಆ ದೀಪಾವಳಿ ಇದ್ದಾಗ ನಮಗೆ ಪಾಂಡವರಿಗೆ ಕಿರು ದೀಪಾವಳಿ ಆಗಿತ್ತು. ಇದು ಗಜಗೌರಿ ವ್ರತ ಅಂತ ಮಾಡಿದಾಗ ಇದು ಬಂದಿದ್ದು ಸನ್ನಿವೇಶ. ಆವಾಗ ನಾವು ಕಿರು ದೀಪಾವಳಿ ಅಂತ ನಮ್ಮ ಪಾಂಡವರು ಮಾಡಿಕೊಂಡಿದ್ದು, ಅದನ್ನೇ ನಾವು ಆಚರಿಸ್ಕೊಂಡು ಬರ್ತಾಯಿದ್ದೀವಿ. ಇದು ನಮ್ಮ ತಾತ ಅವರೆಲ್ಲ ಮೂಲ ಕರಗ ಹೊರ್ತಾ ಇದ್ದರಿಂದ ಅವ್ರಿಗೂ ಚೆನ್ನಾಗಿ ಗೊತ್ತಿತ್ತು ಈ ಕತೆ. ಅದರಿಂದ ಅವರಿಂದ ನಮಗೆ.
ನಮೋ ವಯಂ ವೈಶ್ವನಾಯ ಗುರುಮಖೆ ಸೂಕ್ಷ್ಮ ಸೂಕ್ಷ್ಮಾಯ ಧರ್ಮನಂದನಾಯ ವಯಂ ವೈಶ್ವನಾಯ ಗುರುಮಖೆ.
ವಹ್ನಿಕುಲ ಕ್ಷತ್ರಿಯ ಜನಾಂಗದ ವತಿಯಿಂದ ಕಿರು ದೀಪಾವಳಿ ಅಂತ ವಿಶೇಷವಾಗಿ ಆಚರಣೆ ಮಾಡ್ತೀವಿ. ಏನು ಕಳೆದ ಒಂದು ತಿಂಗಳಿಂದಗಡೆ ದೀಪಾವಳಿ ಅಂತ ಎಲ್ಲ ಇಡೀ ದೇಶದಂತೆ ಮಾಡ್ತೀವಿ. ಆದರೆ ನಮ್ಮ ಜನಾಂಗದ ಅಥವಾ ವಹ್ನಿಕುಲ ಕ್ಷತ್ರಿಯ ಜನಾಂಗದವರು ವಿಶೇಷವಾಗಿ ಒಂದು ತಿಂಗಳಾದ್ಮೇಲೆ ಮುಂದಿನ ಅಮಾವಾಸ್ಯೆಗೆ ಕಿರು ದೀಪಾವಳಿ ಅಂತ ಆಚರಣೆ ಮಾಡ್ತೀವಿ. ಇದು ಮಹಾಭಾರತ ಕಾಲದಿಂದಲೂ ನಮ್ಮ ಏನು ಮಣ್ಣವ್ರು ಹೇಳ್ದಂಗೆ ಗಜಗೌರಿ ವ್ರತ ಅಂತ ಏನು ಮಾಡ್ತಾರೆ, ಕೌರವರು ದೀಪಾವಳಿ ಅಂತ ಮಾಡಿದಾಗ ಪಾಂಡವರಿಗೆ ಯಾವುದೇ ಆಹ್ವಾನ ನೀಡಿರುವುದಿಲ್ಲ. ಆದ ಕಾರಣ ಪಾಂಡವರಂಥ ದ್ರೌಪದಿ ದೇವರು ಅವತ್ತು ಕುಂತಿ ದೇವರು ಕಿರುದೀಪಾವಳಿ ಅಂತ ಆಚರಣೆ ಮಾಡ್ತಾರೆ. ಆ ದಿನಗಳಿಂದ ಏನು ನಮ್ಮ ವಹ್ನಿಕುಲ ಕ್ಷತ್ರಿಯ ಜನಾಂಗದವರು ಅದನ್ನೇ ಅನಾದಿ ಕಾಲದಿಂದ ಪಾಲನೆ ಮಾಡ್ಕೊಂಡು ಬಂದಿರ್ತಾರೆ. ಕಿರು ದೀಪಾವಳಿ ಅಂತ ದೀಪಾವಳಿಯಾಗಿ ನೆಕ್ಸ್ಟು ಒಂದು ಅಮಾವಾಸ್ಯೆ ದಿನ ಕಿರು ದೀಪಾವಳಿ ಅಂತ ಮಾಡ್ತೀವಿ. ಈ ದಿನ ರಾಜ್ಯಾದ್ಯಂತ ನಮ್ಮ ವಹ್ನಿಕುಲ ಕ್ಷತ್ರಿಯ ಜನಾಂಗದವರು ಎಲ್ಲೆಲ್ಲಿರ್ತಾರೋ ಅವರು ಈ ಕಿರು ದೀಪಾವಳಿ ಅಂತ ವಿಶೇಷವಾಗಿ ಎಲ್ಲ ಕಡೆ ಮನೆಗಳಲ್ಲಿ ಆಚರಣೆ ಮಾಡ್ತಾರೆ. ಅದರ ಪ್ರಯುಕ್ತ ನಾವು ನಮ್ಮ ದೇವಸ್ಥಾನದಲ್ಲಿ ಈ ದಿನ ಜಿಗಣಿ ಗ್ರಾಮದಲ್ಲಿ ಆಚರಣೆ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ವರ್ತೂರು ಸಂತೋಷ ಅಂತ ಬಿಗ್ ಬಾಸ್ ಖ್ಯಾತಿಯ ವರ್ತೂರು ಸಂತೋಷ್ ಅವರು ಹಳ್ಳಿಕಾರ್ ಒಡೆಯ ಆಗಮಿಸಿದರು. ನಮ್ಮೆಲ್ಲ ಜಿಗಣಿ ಗ್ರಾಮಸ್ಥರಿಗೂ ಆಗ ನಮ್ಮ ಜನಾಂಗದ ವಹ್ನಿಕುಲ ಕ್ಷತ್ರಿಯ ಜನಾಂಗದವ್ರಿಗೂ ಒಂದು ಹಿತದರ್ಶನ ಆಗಿರ್ಬೋದು, ನಮ್ಮಲ್ಲಿ ಅವರು ಸೇರ್ಕೊಂಡು ಒಂದು ಕಿರುದೀಪ ಆಚರಣೆ ಮಾಡಿ ಈ ಗ್ರಾಮಕ್ಕೆ ಬಂದು ಹೋಗಿದ್ದಾರೆ. ಈ ಒಂದು ಕಾರ್ಯಕ್ರಮ ಪೂಜೆಯನ್ನು ಹಮ್ಮಿಕೊಂಡಿದ್ರು ನಮ್ಮ ಗುಡ್ ಮಾರ್ನಿಂಗ್ ಶಾಪ್ ಕೂಡ.
ಅದಕ್ಕೆ ವರ್ತೂರ್ ಸಂತೋಷು ಮತ್ತು ಲೋಕೇಶ್ವರ್ ನಾಯಕ್ ಅವರು ಅತಿಥಿಗಳಾಗಿ ಬಂದಿದ್ದರು. ಅವರಿಗೆ ಧನ್ಯವಾದಗಳು ಹೇಳುತ್ತಾ, ಮತ್ತು ನಮ್ಮ ಜಿಗಣಿ ಗ್ರಾಮಸ್ಥರು ಯಾರ್ಯಾರು ಬಂದು ನಮ್ಮ ಪೂಜೆಗೆ ಪಾಲ್ಗೊಂಡಿದ್ದಾರೆಲ್ಲ ಎಲ್ಲರಿಗೂ ಧನ್ಯವಾದಗಳು.
ಒಟ್ಟಿನಲ್ಲಿ ಪುರಾಣಗಳಲ್ಲಿ ಬರುವಂತಹ ಪಾಂಡವರ ಈ ಒಂದು ಕಿರು ದೀಪಾವಳಿಯನ್ನು ಆಚರಿಸಿದ್ರು. ಇದರ ಪ್ರತೀತಿಯಾಗಿ ಬೆಂಗಳೂರು ದಕ್ಷಿಣದ ಜಿಗಣಿಯಲ್ಲೂ ಕೂಡ ಈ ಒಂದು ಕಿರು ದೀಪಾವಳಿಯನ್ನ ಆಚರಿಸಲಾಯಿತು.
ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.